ಈ ಒಂದು ಕೆರೆ ಕರ್ನಾಟಕದ ಎರಡನೇ ಅತಿದೊಡ್ಡ ಮಾನವ ನಿರ್ಮಿತ ಕೆರೆಯಾಗಿದೆ. ಈ ಒಂದು ಕೆರೆ ಏಳು ಗುಡ್ಡಗಳಿಂದ ಆವೃತ ಆಗಿರುವಂತಹ ಕೆರೆಯಾಗಿದೆ. ಈ ಒಂದು ಕೆರೆ ಸರಿಸುಮಾರು ಐದರಿಂದ ಆರು ಸಾವಿರ ಹೆಕ್ಟೇರ್ ಭೂಮಿಗೆ ನೀರಾವರಿ ಒದಗಿಸುವಂತಹ ಜೀವನಾಡಿಯಾಗಿದೆ. ಈ ಒಂದು ಕೆರೆಯ ದಂಡೆಯಲ್ಲಿ ಶಿವನಿಗೆ ಅರ್ಪಿತವಾದ ದೇವಾಲಯ, ಅದರಲ್ಲೂ ಕೂಡ ಹೊಯ್ಸಳ ಶೈಲಿಯ ಶಿಲ್ಪಿಗಳನ್ನು ಕೂಡ ನೋಡಕ್ ಸಿಗುತ್ತೆ. ಹರೇ, ಯಾವ್ದಿದು ಕೆರೆ ಅಂತ ಕೇಳ್ತಾ ಇದ್ದೀರಾ? ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಆ ಒಂದು ಕೆರೆಯನ್ನ ತೋರಿಸ್ತೀನಿ. ಈಗ ನಾವು ಚಂದ್ರದ್ರೋಣ ಪರ್ವತದ ತಪ್ಪಲಿನಲ್ಲಿರುವಂತಹ ಐತಿಹಾಸಿಕ ಕೆರೆಗೆ ರೀಚ್ ಆಗ್ತಾ ಇದೀವಿ. ಸೊ ಇವಾಗ ರೀಚ್ ಆಗಿದ ತಕ್ಷಣ ನಿಮಗೆ ಎರಡು ಡಿವೈಡೇಷನ್ ಸಿಗುತ್ತೆ. ಒಂದು ಲೆಫ್ಟ್ ಸೈಡ್ ಅಲ್ಲಿ ನೋಡ್ತೀನಿ ಅಂತ ಅಂದ್ರೆ ನಿಮಗೆ ಕೆರೆಗೆ ಹೋಗುವಂತ ಜಾಗ ಸಿಗುತ್ತೆ. ಇನ್ನು ರೈಟ್ ಸೈಡ್ ಅಲ್ಲಿ ನೋಡ್ತೀನಿ ಅಂತಂದ್ರೆ ನಿಮಗೆ ಏನು ಆವಾಗಲೇ ಹೇಳ್ದಂಗೆ ಹೊಯ್ಸಳ ಕಾಲದ ಒಂದು ಟೆಂಪಲ್ ಹೇಳಿದೆ, ಆ ಒಂದು ಟೆಂಪಲ್ಗೆ ಹೋಗೋಕೆ ದಾರಿ ಇದೆ. ಫಸ್ಟ್ ನಾವು ಟೆಂಪಲ್ ನೋಡೋಣ, ಅದಾದ್ಮೇಲೆ ಕೆರೆಗೆ ಹೋಗೋಣ ಅಂತೆ. ಬನ್ನಿ ಟೆಂಪಲ್ಗೆ ಹೋಗೋಣ. ಇನ್ನು ನಾವೀಗ ಕೆರೆಯ ದಂಡೆಯಲ್ಲಿರುವ ಶಿವನಿಗೆ ಅರ್ಪಿತವಾದಂಥ ದೇವಾಲಯ ರೀಚ್ ಆಗಿದ್ದೀವಿ. ಸೊ ಈ ಒಂದು ದೇವಾಲಯದಲ್ಲಿ ಬಳ್ಳಾಳೇಶ್ವರ ದೇವರ ಮೂರ್ತಿ ಕೂಡ ನೋಡ್ಲಿಕ್ಕೆ ಸಿಗತ್ತೆ ನಿಮಗೆ. ಅದೇ ರೀತಿ ಈ ಒಂದು ದೇವರಿಗೆ ಪ್ರತಿನಿತ್ಯವೂ ಕೂಡ ಸೊ ಇಲ್ಲಿನ ಊರಿನ ಸ್ಥಳೀಯರಾದಂಥ ಅರ್ಚಕರು ಪ್ರತಿನಿತ್ಯವೂ ಕೂಡ ಒಂದು ಪೂಜೆನ ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಇನ್ನ ಆಗ್ಲೇ ಹೇಳ್ದಂಗೆ ನಿಮಗೆ ಹೊಯ್ಸಳ ಕಾಲದ ಶಿಲ್ಪಿಗಳಾದಂತ ನಿಮಗೆ ಚೆನ್ನಕೇಶ್ವರ ದೇವರ ಒಂದು ಮೂರ್ತಿ ಆಗಿರ್ಬೋದು, ಅದೇ ರೀತಿ ಗಣೇಶ ಮೂರ್ತಿ ಆಗಿರ್ಬೋದು, ಇನ್ನು ಸಾಕಷ್ಟು ದೇವರ ಮೂರ್ತಿಗಳು ಕೂಡ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಇನ್ನ ಇಲ್ಲಿ ಶಿಲಾಶಾಸನಗಳು ಕೂಡ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಬಟ್ ಆದ್ರೆ ಯಾವುದು ಕೂಡ ಇನ್ವಿಸಿಬಲ್ ಆಗಿ ಇರೋದ್ರಿಂದ ಓದ್ಲಿಕ್ಕೆ ಕಷ್ಟ ಆಗುತ್ತೆ. ಸೊ ಆ ರೀತಿ ಒಂದು ಶಿಲಾಶಾಸನ ಕಲ್ಲುಗಳು ಕೂಡ ಇಲ್ಲಿ ನೀವು ನೋಡ್ಲಿಕ್ಕೆ ಸಿಗುತ್ತೆ. ಇನ್ನ ಈ ಒಂದು ಕೆರೆಯ ಕೆಳಭಾಗದಲ್ಲಿ ನೋಡ್ತೀನಿ ಅಂದ್ರೆ ನಿಮಗೆ ವಾಚ್ ಟವರ್ ಕೂಡ ಮಾಡಿದ್ದಾರೆ. ಈ ಒಂದು ವಾಚ್ ಟವರ್ ಮುಂಚೆ ಇರಲಿಲ್ಲ, ಇವಾಗ ಹೊಸದಾಗಿ ಮಾಡಿದ್ದಾರೆ. ಈ ಒಂದು ವಾಚ್ ಟವರ್ ಏನಾದ್ರು ನೀವು ಹತ್ತಿದಾಯ್ತು ಅಂದ್ರೆ ಈ ಒಂದು ಕೆರೆ ಏನಿದೆ ಆ ಕೆರೆಯ ಕಂಪ್ಲೀಟ್ ಆಗಿ ಒಂದು ವ್ಯೂ ಪಾಯಿಂಟ್ ಇದಾಗಿರುತ್ತೆ. ಸೊ ಕಂಪ್ಲೀಟ್ ಆಗಿ ಈ ಒಂದು ಎಕ್ಸ್ಪೀರಿಯನ್ಸ್ ಕೂಡ ನೀವು ಮಾಡ್ಬೋದು. Hello everyone, welcome back to K P M Kannada YouTube channel. ನಾವಿವತ್ತು ಸಖರಾಯಪಟ್ಟಣದ ಅಯ್ಯನ ಕೆರೆನಲ್ಲಿದ್ದೀವಿ. ಈ ಒಂದು ಕೆರೆ ವಿಶೇಷತೆ ಏನಿದೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ.
ಆವಾಗಲೇ ನಾನು ನಿಮಗೆ ಎರಡು ದಾರಿ ತೋರಿಸಿದ್ನಲ್ವಾ, ಒಂದು ನಿಮಗೆ ರೈಟಲ್ಲಿ ಹೋಗಿದ್ದು ಬಂದ್ಬಿಟ್ಟು ಟೆಂಪಲ್ಗೆ ಹೋಗುತ್ತೆ, ಲೆಫ್ಟಲ್ಲಿ ಬಂದಿದ್ದಂಥದ್ದು ನಿಮಗೆ ಈ ಒಂದು ಕೆರೆಗೆ ಕರ್ಕೊಂಡ್ಬರುತ್ತೆ. ಇವಾಗ ನೀವು ಕೆರೆಗೆ ಎಂಟರ್ ಆಗ್ತಾ ಇದ್ದೀರಾ. ಕೆರೆಗೆ ಎಂಟರ್ ಆಗಿದ ತಕ್ಷಣ ನಿಮಗೆ ಫಸ್ಟ್ ಪಾರ್ಕಿಂಗ್ ಲಾಟ್ ಸಿಗುತ್ತೆ. ಇಲ್ಲಿ ನೀವು ಬೈಕು ಕಾರು ಏನೇ ಇದ್ರೂ ಕೂಡ ಇಲ್ಲೇ ಪಾರ್ಕಿಂಗ್ ಮಾಡಬೇಕು. Because ಯಾಕೆಂದ್ರೆ ಒಂದು ಸ್ವಲ್ಪ ರನ್ವೇ ಥರ ಲೆಫ್ಟ್ ಸೈಡಲ್ಲಿ ಮಾಡಿದ್ದಾರೆ, ಬಟ್ ಆದರೆ ನಿಮ್ಗೆ ಅಲ್ಲಿ ಹೋಗ್ಲಿಕ್ಕೆ ಜಾಗ ಸಿಗಲ್ಲ. ಸೊ ನೀವು ಏನಿದ್ರು ಕಾರು ಬೈಕ್ ಏನಾದ್ರು ತಂದ್ರೆ ಇಲ್ಲೇ ಪಾರ್ಕ್ ಮಾಡಬೇಕಾಗತ್ತೆ. ಇನ್ನ ನೀವು ಗಾಡಿ ಪಾರ್ಕ್ ಮಾಡಿದ ತಕ್ಷಣ ನಿಮಗೆ ನೋಡ್ಲಿಕ್ಕೆ ಒಂದು ಬ್ಯೂಟಿಫುಲ್ ವ್ಯೂ ಕಾಣಿಸುತ್ತೆ. ಇದೇ ನಿಮ್ಮ ಕೆರೆಯ ಎಂಟ್ರೆನ್ಸ್ ಆಗಿರುತ್ತೆ. ಸೊ ಇವಾಗ ನೀವು ನೋಡ್ತಾ ಇದ್ದೀರಾ ಕರ್ನಾಟಕದ ಎರಡನೇ ಅತಿ ದೊಡ್ಡ ಸುಪ್ರಸಿದ್ಧ ಅಯ್ಯನಕೆರೆ. ಇನ್ನ ಈ ಒಂದು ಅಯ್ಯನಕೆರೆ ಚಂದ್ರದ್ರೋಣ ಪರ್ವತದ ತಪ್ಪಲಿನಲ್ಲಿ ಇರೋದಲ್ದಲೇನೆ ಸುಮಾರು ಏಳು ಗುಡ್ಡಗಳನ್ನ ಸರೌಂಡಿಂಗ್ ಮಾಡಿಕೊಂಡು ಫಿಲ್ ಆಗಿರೋಂಥ ಕೆರೆ ಇದಾಗಿರುತ್ತೆ. ಅದಕ್ಕೋಸ್ಕರನೇ ಈ ಒಂದು ಕೆರೆ ನಿಮಗೆ ನೋಡ್ಲಿಕ್ಕೆ ಒಂದು ದೊಡ್ಡ ಸಮುದ್ರ ತರನೇ ನಿಮಗೆ ಫೀಲ್ ಆಗ್ತಾ ಇದೆ. ಇನ್ನ ಈ ಒಂದು ಕೆರೆಯ ಸೆಂಟ್ರಲ್ ಇರೋ ಅಂತ ಗುಡ್ಡ ಅಂದ್ರೆ ನಾವೇನು ಐಲ್ಯಾಂಡ್ ಅಂತ ಕರಿತೀವಿ, ಈ ರೀತಿ ಸಾಕಷ್ಟು ಐಲ್ಯಾಂಡ್ಗಳು ಇಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಈ ಒಂದು ಐಲ್ಯಾಂಡ್ ನಲ್ಲಿ ವಿಶೇಷತೆ ಅಂದ್ರೆ ಅಕ್ಕಿ ಪಕ್ಷಿಗಳು ಯಾವಾಗಲೂ ಕೂಡ ಆ ಒಂದು ಕಲರವ ನಮಗೆ ಕೇಳಲಿಕ್ಕೆ ಸಿಗ್ತಾನೆ ಇರುತ್ತೆ. ಜೊತೆಗೆ ಸುತ್ತಮುತ್ತಲೇ ಹೊಲ, ಗದ್ದೆ, ಕಾಡು ಇದು ಯಥೇಚ್ಛವಾಗಿರೋದ್ರಿಂದ ಬರೋ ಅಂತ ಪ್ರೇಕ್ಷಣಿಕರು ಯಾರೇ ಬಂದ್ರು ಕೂಡ ಇಲ್ಲಿ ಒಂದು ಫೀಲ್ ಒಂಥರ ಗುಡ್ ಬೆಟರ್ ಆಗಿ ಸಿಗುತ್ತೆ. ಜೊತೆಗೆ ಇಲ್ಲೇ ಒಂದು ಸ್ವಲ್ಪ ಹೊತ್ತು ಕಾಲ ಕಳಿಬೇಕು ಅಂತ ಅವ್ರಿಗೆಲ್ಲರೂ ಕೂಡ ಮನಸ್ಸಿಗೆ ಒಂದು ಖುಷಿ ಕೊಡುವಂತ ವಾತಾವರಣ ಇಲ್ಲಿ ಕ್ರಿಯೇಟ್ ಆಗಿದೆ. ಅಂದಾಗೆ ಈ ಒಂದು ಕೆರೆಯನ್ನ ಸಖರಾಯಪಟ್ಟಣದ ಅಂದಿನ ಅರಸನಾಗಿದ್ದ ರುಕ್ಮಂಗದ ರಾಯರು ಕೂಡ ಈ ಒಂದು ಕೆರೆಯನ್ನ ಕಟ್ಟಿಸಿರ್ತಾರೆ. ತದನಂತರದಲ್ಲಿ ಈ ಒಂದು ಹೊಯ್ಸಳ ಅರಸರು ಕ್ರಿಸ್ತಶಕ ಸಾವಿರದ ನೂರ ಐವತ್ತಾರರಲ್ಲಿ ಕೆರೆಯನ್ನ ನವೀಕರಿಸ್ತಾರೆ. ಮತ್ತೆ ಏನು ಒಂದು ಹೂಳ್ ತೆಗೆಯೋದು ಅದೆಲ್ಲ ಕೆಲಸ ಇತ್ತಲ್ಲ, ಅದೆಲ್ಲ ಕೆಲಸನ ಮುಗಿಸಿ ಕೆರೆನ ಮತ್ತೆ ಹೊಸ ಒಂದು ರೂಪಾಂತರ ಕೊಡ್ತಾರೆ. ಅಂದಾಗೆ ಒಂದು ಸಾವಿರ ವರ್ಷದ ಇತಿಹಾಸ ಕೂಡ ಈ ಒಂದು ಅಯ್ಯನಕೆರೆ ಹೊಂದಿದೆ ಅಂತ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಆಗ್ಲೇ ಹೇಳ್ದಂಗೆ ಈ ಒಂದು ಅಯ್ಯನಕೆರೆ ಸರಿಸುಮಾರು ಐದು ಸಾವಿರದಿಂದ ಆರು ಸಾವಿರ ಹೆಕ್ಟೇರ್ ಭೂಮಿಗೆ ನೀರನ್ನು ಒದಗಿಸುವಂತ ಜೀವನಡಿ ಆಗಿದ್ದು, ಜೊತೆಗೆ ಸಾವಿರದ ಐನೂರ ಅರವತ್ತು ಎಕರೆ ಕೃಷಿ ಭೂಮಿ ಕೂಡ ಪ್ರತಿ ವರ್ಷ ನೀರನ್ನು ಒದಗಿಸ್ತಾ ಇದೆ. ಜೊತೆಗೆ ಇದು ಯಾವಾಗಲೂ ಕೂಡ ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳಲ್ಲಿ ಈ ಒಂದು ಕೆರೆ ತುಂಬಿ ಕೋಡಿ ಅಂತ ಹರಿಯುವಂಥದ್ದಿದ್ದು. ಬಟ್ ಆದ್ರೆ ಈ ವರ್ಷ ಒಂದು ತಿಂಗಳು ಮುಂಚೆಯಾಗಿ ಜುಲೈ ಮಂತಲ್ಲಿ ಆಲ್ರೆಡಿ ಕೋಡಿ ಬಿದ್ದು ಇಡೀ ಸಖರಾಯಪಟ್ಟಣ ಸಮುದಾಯದ ಎಲ್ಲ ಜನಗಳು ಕೂಡ ಒಂದು ಖುಷಿ ವಾತಾವರಣನ ಕಲ್ಪಿಸಿಕೊಟ್ಟಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮತ್ತೆ ಈ ಒಂದು ನೀರು ಎಲ್ಲೆಲ್ಲೆಲ್ಲ ಹರಿದೋಗುತ್ತೆ ಅಂತ ನೋಡೋದಾಯ್ತು ಅಂದ್ರೆ ಊರು ಕಾಲುವೆ, ಬಸವನ ಕಾಲುವೆ, ಕಡೆ ಕಾಲುವೆ ಹಾಗೂ ಗೌರಿ ಹಳ್ಳ, ಈ ರೀತಿ ಸಾಕಷ್ಟು ಹತ್ತು ಕಾಲುವೆ ಮುಖಾಂತರ ಸುತ್ತಮುತ್ತಲ ಸಖರಾಯಪಟ್ಟಣ ಸುತ್ತಮುತ್ತ ಭಾಗ ಏನಿದೆ ಜಮೀನು ಮತ್ತೆ ತೋಟಕ್ಕೆ ಮೇನ್ ಸೋರ್ಸ್ ಈ ಒಂದು ಅಯ್ಯನ ಕೆರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನ ಈ ಒಂದು ಅಯ್ಯನ ಕೆರೆಯ ಬ್ಯೂಟಿ ಏನ್ ಗೊತ್ತಾ? ಈಗೇನ್ ನೀವು ನೀವು ಬ್ಯಾಕ್ ಸೈಡ್ ಅಲ್ಲಿ ನೋಡ್ತಾ ಇದ್ದೀರಾ ಈ ಒಂದು ಬೆಟ್ಟ, ಇದು ಶಕುನ ರಂಗನಾಥ ಸ್ವಾಮಿ ಅವರ ಬೆಟ್ಟ. ಈ ಒಂದು ಬೆಟ್ಟ ಸರಿಸುಮಾರು ನಾಲ್ಕು ಸಾವಿರದ ಆರ್ನೂರು ಅಡಿ ಎತ್ತರ ಇದ್ದು, ಈ ಒಂದು ಬೆಟ್ಟ ಈ ಒಂದು ಕೆರೆಗೆ ಬ್ಯಾಕ್ ಡ್ರಾಪ್ ಆಗಿ ನಿಂತಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದಕ್ಕೋಸ್ಕರನೇ ಬರೋಂಥ ಜನಗಳಿಗೆ ಇದೊಂದು ತುಂಬಾ ಬ್ಯೂಟಿಫುಲ್ ಆಗಿ ಕಾಣುವಂಥದ್ದು. ಜೊತೆಗೆ ಶಕುನ ರಂಗನಾಥ ಸ್ವಾಮಿ ದೇವಸ್ಥಾನದ್ದು ವರ್ಷಕ್ಕೊಂದ್ಸತಿ ಜಾತ್ರೆ ಕೂಡ ನಡೆಯುತ್ತೆ. ಆ ಜಾತ್ರೆ ಟೈಮಲ್ಲಿ ಇಲ್ಲಿ ಬೋಟಿಂಗ್ ವ್ಯವಸ್ಥೆ ಕೂಡ ಮಾಡಿರ್ತಾರೆ. ಬರೋ ಅಂತ ಭಕ್ತಾದಿಗಳು ಕೆರೆನ ವಿಸಿಟ್ ಮಾಡಿ ಬೋಟಿಂಗ್ ನಲ್ಲಿ ತುಂಬಾ ಎಂಜಾಯ್ಮೆಂಟ್ ಮಾಡಿ ಕೂಡ ಹೋಗ್ತಾರೆ. ಇನ್ನು ಮುಂದಿನ ದಿನಗಳಲ್ಲಿ ಪ್ರವಾಸೋದ್ಯಮ ಇಲ್ಲಿ ತುಂಬಾ ಸೂಕ್ಷ್ಮವಾಗಿ ಪರಿಗಣಿಸಿ ಇಲ್ಲಿ ಕಂಟಿನ್ಯೂಸ್ ಆಗಿ ಬೋಟಿಂಗ್ ವ್ಯವಸ್ಥೆ ಮಾಡೋ ಅಂತ ಪ್ಲಾನಿಂಗ್ ಕೂಡ ನಡೀತಾ ಇದೆ. ಆದಷ್ಟು ಬೇಗ ಈ ಒಂದು ಬೋಟಿಂಗ್ ವ್ಯವಸ್ಥೆ ಕೂಡ ಆಗ್ಲಿ ಅಂತ ಈ ಒಂದು ಅಯ್ಯನ ಕೆರೆಗೆ ಸುತ್ತಮುತ್ತ ಜನ ಎಲ್ಲರೂ ಕೂಡ ಒಂದು ರಿಕ್ವೆಸ್ಟ್ ನ ಮಾಡ್ತಾ ಇದ್ದಾರೆ. ಅಂದಾಗೆ ಇಲ್ಲಿ ವ್ಯವಸ್ಥೆ ನೋಡ್ತೀನಿ ಅಂದ್ರೆ ಎಲ್ಲದಕ್ಕೂ ಸಾಕಷ್ಟು ಇಂಪ್ರೂವ್ಮೆಂಟ್ ಆಲ್ರೆಡಿ ಮಾಡಿದ್ದಾರೆ. ಜೊತೆಗೆ ಬರೋ ಅಂತ ಏನು ವಿಸಿಟರ್ಸ್ ಇದಾರೆ, ದಯವಿಟ್ಟು ಇಲ್ಲಿ ಪ್ಲಾಸ್ಟಿಕ್ ಪೇಪರ್ಸ್ ಇದನ್ನ ಯಾವ್ದನ್ನು ಕೂಡ ಹಾಕ್ಬಾರ್ದು. ಯಾಕೆಂದ್ರೆ ಇಲ್ಲಿ ಕ್ಲೀನ್ ಮಾಡ್ಲಿಕ್ಕೆ ಅಂತ ಯಾವುದೇ ತರ ಮೇಂಟೆನೆನ್ಸ್ ಟೀಮ್ ಆಗ್ಲಿ ಅಥವಾ ಒಂದು ವರ್ಕರ್ಸ್ನಾಗ್ಲಿ ಹೈರ್ ಮಾಡಿಲ್ಲ. ಇದು ಎಲ್ಲರ ಒಂದು ಆಸ್ತಿ ಆಗಿರೋದ್ರಿಂದ ನಮ್ಮೆಲ್ಲರ ಒಂದು ಕರ್ತವ್ಯ ಕೂಡ, ನಮ್ಮ ರೆಸ್ಪಾನ್ಸಿಬಿಲಿಟಿ ಕೂಡ. ಇದನ್ನ ಎಲ್ಲರೂ ಕೂಡ ಬರೋ ಅಂಥವ್ರು ಅರ್ಥ ಮಾಡ್ಕೊಂಡು ಒಂದು ಕ್ಲೀನ್ನೆಸ್ನ ಮೇಂಟೈನ್ ಮಾಡಿದ್ರೆ ಈ ಒಂದು ಜಾಗ ಇನ್ನು ಸಾಕಷ್ಟು ವರ್ಷಗಳ ಕಾಲ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಲಿಕ್ಕೆ ಈ ಮುಖಾಂತರ ನಾನು ಇಷ್ಟಪಡ್ತೀನಿ. ಇನ್ನ ಈ ಒಂದು ಅಯ್ಯನ ಕೆರೆಯಲ್ಲಿ ಕೋಡಿ ಮೇಲೆ ನೀರು ಹೋಗ್ತಾ ಇದೆ. ಈ ನೀರು ಸ್ವಲ್ಪ ಕಮ್ಮಿ ಆದ್ಮೇಲೆ ನೀವು ಇಲ್ಲಿ ನೀಟಾಗಿ ಸ್ವಿಮ್ಮಿಂಗ್ ಕೂಡ ಮಾಡ್ಬೋದು. ಜೊತೆಗೆ ಫ್ಯಾಮಿಲಿ ಸಮೇತ ಬಂದ್ರೆ ಇವನ್ ಮಕ್ಕಳೆಲ್ಲ ಕೂಡ ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡು ಕೂಡ ಹೋಗ್ಬೋದು. ತುಂಬಾ ಎಂಜಾಯ್ಮೆಂಟ್ ಚೆನ್ನಾಗಿರುತ್ತೆ. ಅಂದಾಗೆ ಕೆರೆಯ ಕೆಳಭಾಗದಲ್ಲಿ ಬರ್ತೀನಿ ಅಂತ ಅಂದ್ರೆ ನಿಮಗೆ ನೋಡ್ಲಿಕ್ಕೆ ಒಂದು ಪಾರ್ಕ್ ಕೂಡ ಮಾಡಿದ್ದಾರೆ. ಈ ಒಂದು ಪಾರ್ಕ್ ಅಲ್ಲಿ ತುಂಬಾ ಎಂಜಾಯ್ಮೆಂಟ್ ಮಾಡ್ಬೋದು. ಜೊತೆಗೆ ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಏನೆಲ್ಲ ವ್ಯವಸ್ಥೆ ಬೇಕು ಎಲ್ಲ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಸೊ ಅಂದಾಗೆ ಇಲ್ಲಿ ಸಾಕಷ್ಟು ನಿಮಗೆ ಟೈಮ್ ಸ್ಪೆಂಡ್ ಮಾಡಿ ನೀವು ಇಂದ ಕೆರೆಯಿಂದ ಹೊರಡ್ಬೋದು. ಇನ್ನ ಈ ಒಂದು ಅಯ್ಯನಕೆರೆ ಎಕ್ಸಾಕ್ಟ್ ಲೊಕೇಶನ್ ಹೇಳೋದಾಯ್ತು ಅಂದ್ರೆ ಚಿಕ್ಕಮಗಳೂರು ಡಿಸ್ಟಿಕ್, ಕಡೂರು ತಾಲೂಕು, ಸಕ್ಕರೆಪಟ್ಟಣ ಅನ್ನೋ ಅಂತ ಒಂದು ಹೋಬಳಿ ಇದೆ. ಈ ಒಂದು ಹೋಬಳಿಯಿಂದ ಜಸ್ಟ್ ಫೈವ್ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಈ ಒಂದು ಕೆರೆ ಲೊಕೇಟ್ ಆಗಿರೋಂಥದ್ದು. ಯಾರೆಲ್ಲ ಒನ್ ಡೇ ಟ್ರಿಪ್ ಪ್ಲಾನ್ ಮಾಡ್ತೀರಾ ಅಥವಾ ಈ ಒಂದು ಚಿಲ್ ವೆದರ್ನಲ್ಲಿ ಒಂದೊಳ್ಳೆ ಎಂಜಾಯ್ಮೆಂಟ್ ಮಾಡಬೇಕು ಅಂತ ಪ್ಲಾನಿಂಗ್ ಮಾಡ್ತೀರಾ, ಈ ಒಂದು ಅಯ್ಯನಕೆರೆ ಬೆಸ್ಟ್ ಪ್ಲಾನ್ ಅಂತಾನೆ ಹೇಳ್ಬೋದು. ಇನ್ನು ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ take care, bye bye, see you.